ಹುಬ್ಬಳ್ಳಿಯ ಬಾಲಾಜಿ ಆಸ್ಪತ್ರೆಯಲ್ಲಿಂದು ವಿಶ್ವ ಪಾರ್ಶ್ವವಾಯು ದಿನ ಅಂಗವಾಗಿ ಜನಜಾಗೃತಿ ವಾಕ್ಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಾಲಾಜಿ ಆಸ್ಪತ್ರೆಯ ಮುಖ್ಯಸ್ಥರಾದಂಥ ಡಾಕ್ಟರ್ ಕಾಂತಿ ಕಿರಣ್ ಜನಜಾಗೃತಿ ವಾಕ್ಥಾನ್ಗೆ ಚಾಲನೆ ನೀಡಿದರು. ಜಾಥಾವು ಆಸ್ಪತ್ರೆಯಿಂದ ಆರಂಭಗೊಂಡು ನಗರದ ಹೊಸಕೋಟೆ ಮುಂಭಾಗದ ರಸ್ತೆಯಲ್ಲಿ ಸಾಗಿ Shirur Park, Arts College, KIMS, MEP, Vidyanagar ಹಾಗೂ ತಿಮ್ಮಸಾಗರ ರಸ್ತೆ ಮೂಲಕ ಮರಳಿ ಆಸ್ಪತ್ರೆಯ ಆವರಣಕ್ಕೆ ಬಂದು ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆಸ್ಪತ್ರೆಯ ಮುಖ್ಯಸ್ಥರಾದಂಥ ಡಾಕ್ಟರ್ ಕಾಂತಿ ಕಿರಣ್ ಅವರು, ವಿಶ್ವ ಪಾರ್ಶ್ವವಾಯು ದಿನದ ಅಂಗವಾಗಿ ಮಹತ್ತರವಾದಂಥ ಜನರಲ್ಲಿ ಜಾಗೃತಿ ಸಲುವಾಗಿ ಈ ವಾಕ್ಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜನರಲ್ಲಿ ವಿಶ್ವ ಪಾರ್ಶ್ವವಾಯು ಬಗ್ಗೆ ಸಾಕಷ್ಟು ತಿಳುವಳಿಕೆ ಅಗತ್ಯವಾಗಿದೆ. ಜಗತ್ತಿನ ಅತ್ಯಂತ ಆತಂಕಕಾರಿ ಬೆಳವಣಿಗೆಗಳು ಈ ಪಾರ್ಶ್ವವಾಯುವಲ್ಲಿ ನಡೀತಾ ಇದೆ. ಒಂದು ರೀತಿಯ ವೈದ್ಯಕೀಯ ಕ್ಷೇತ್ರಕ್ಕೆ ಇದೊಂದು ಚಾಲೆಂಜ್ ಆದರೂ ಸಹ ಸಾಕಷ್ಟು ರೀತಿಯ ಸಂಶೋಧನೆಗಳು ಮತ್ತು ಹೊಸ ಹೊಸ ಆಯಾಮಗಳನ್ನು ಕಂಡುಹಿಡಿಯಲಾಗಿದ್ದು, ಜನರು ಹೆಚ್ಚು ಹೆಚ್ಚು ಜಾಗೃತರಾಗಿ ಈ ಪಾರ್ಶ್ವವಾಯುವಿಂದ ದೂರ ಹೋಗಬೇಕು, ಮುಕ್ತವಾಗಬೇಕು ಎಂಬುದೇ ನಮ್ಮ ಆಶೆಯಾಗಿದ್ದು, ಜನರು ಈ ಬಗ್ಗೆ ಜಾಗೃತರಾಗಬೇಕು ಎಂದರು. ಡಾಕ್ಟರ್ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
19 ಅಕ್ಟೋಬರ್ ವಿಶ್ವದಾದ್ಯಂತ ಪಾರ್ಶ್ವವಾಯು ಜನಜಾಗೃತಿ ಕಾರ್ಯಕ್ರಮ ಅಂತ ಇರ್ತದೆ. ಅದರ ನಿಮಿತ್ತವಾಗಿ ಬಾಲಾಜಿ ಆಸ್ಪತ್ರೆ ಕೂಡ ಇವತ್ತಿನ ದಿನ ವಾಕಥಾನ್ ಆರ್ಗನೈಸ್ ಮಾಡಿದ್ದೀವಿ ಜನಜಾಗೃತಿ ಮೂಡಿಸಲು. ಎಲ್ಲರಿಗೂ ತಿಳಿದಿರೋಂತೆ ಪಾರ್ಶ್ವವಾಯು ಬಹಳ ಸಾಮಾನ್ಯವಾದಂಥ ಸಮಸ್ಯೆ. 4ರಲ್ಲಿ ಒಬ್ಬರಿಗೆ ತಮ್ಮ ಜೀವನಾವಧಿಯಲ್ಲಿ ಈ ಪಾರ್ಶ್ವವಾಯು ಕಾಡುತ್ತೆ. ಈ ಒಂದು ಬಹಳ ತೀವ್ರವಾದಂಥ ಸಮಸ್ಯೆ ಇರ್ತಕ್ಕಂಥ ಕಾಯಿಲೆ, ಸಮಾಜದಲ್ಲಿ ಭಾಳ ಹೆಚ್ಚಿಗೆ ಇರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಕಾಯಿಲೆ. ಇವುಗಳನ್ನು ಜನಜಾಗೃತಿ ಮೂಡಿಸಬೇಕು, ಇದು ಯಾವ ರೀತಿ ಇದನ್ನು ಪತ್ತೆ ಮಾಡಬೇಕು ತುರಂತದಲ್ಲಿ, ಮತ್ತು ಅದು ಯಾವ ರೀತಿ ತಡೆಗಟ್ಟಬೋದು ಅನ್ನೋ ರೀತಿಯಲ್ಲಿ ಜನಜಾಗೃತಿ ಮೂಡಿಸ್ಬೇಕಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ಇದರಲ್ಲಿ ಸಾಕಷ್ಟು ಹುಬ್ಬಳ್ಳಿಯ ಸುಮಾರು ಕಾಲೇಜಿನ ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಸೇರಿ ಈ ಒಂದು ಹುಬ್ಬಳ್ಳಿಯ ಸುಮಾರು 2 ಕಿಲೋಮೀಟ್ರ್ವರೆಗೂ ನಾವು ವಾಕಥಾನ್ ಮಾಡಿಕೊಂಡು ಮತ್ತು ಬೇರೆ ಬೇರೆ ಫಲಕಗಳನ್ನ ಹಿಡ್ಕೊಂಡು ಜನಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮನ ಮಾಡಿದ್ದೇವೆ. ಸೊ ಪಾರ್ಶ್ವವಾಯು ಬಗ್ಗೆ ಹೇಳೋದೇ ಆಯಿತು ಅಂತ ಹೇಳಿದರೆ, ಪಾರ್ಶ್ವವಾಯು ಬಹಳ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಸಮಸ್ಯೆ. ಇದು ಮೊದಲಿನಲ್ಲೇ ನಾವು ಅದನ್ನು ನೋಡ್ಕೋಬೇಕು, ಪತ್ತೆ ಹಚ್ಚಬೇಕು. ಆ ರೀತಿ ಬೇಗ ಪತ್ತೆ ಹಚ್ಚಿದರೆ ಇದಕ್ಕೆ ಚಿಕಿತ್ಸೆ ಬಹಳ ಒಳ್ಳೆ ರೀತಿಯಲ್ಲಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಯಾವ ವ್ಯಕ್ತಿಗೆ ಯಾರು ಸಡನ್ನಾಗಿ ಯಾರು ಕೈಕಾಲ ಶಕ್ತಿ ಕಮ್ಮಿ ಆಯಿತು, ದೃಷ್ಟಿ ಕಡಿಮೆ ಆಯಿತು, ಬಾಯಿ ಸೊಟ್ಟ ಆಯಿತು, ಅಥವಾ ಮಾತಾಡ್ಲಿಕ್ಕೆ ಸಮಸ್ಯೆ ಆಯಿತು, ನಡೀಲಿಕ್ಕೆ ಸಮಸ್ಯೆ ಆಯಿತು, ಈ ರೀತಿ ಏನಾದ್ರು ಕಂಡು ಬಂದಂಥ ಸಂದರ್ಭದಲ್ಲಿ ಆ ವ್ಯಕ್ತಿನ ತುರಂತ ನಾವು ಕರ್ಕೊಂಡೋಗಿ ದವಾಖಾನೆಗೆ ಏನಿದೆ ಅಂತ ಪತ್ತೆ ಮಾಡಿ ಅದಕ್ಕೆ ಸೂಕ್ತವಾದಂಥ ಚಿಕಿತ್ಸೆ ಕೊಟ್ಟರೆ ಸಾವನ್ನು ಕೂಡ ತಡೆಗಟ್ಟಬೋದು, ಹೆಚ್ಚಿಗೆ ಅಲ್ಲಾಗ್ತಕ್ಕಂಥ ಅಂಗನ್ಯೂನ್ಯತೆಗಳು ಕೂಡ ತಡೆಗಟ್ಟಬೋದು. ಇದು ಬಹಳ ಇಂಪಾರ್ಟೆಂಟ್.
ಯಾವ ವ್ಯಕ್ತಿ ಪಾರ್ಶ್ವವಾಯುವಿಂದ ತುತ್ತಾಗ್ತಾನೆ, ಸರಿಯಾದ ಸಮಯಕ್ಕೆ ಅವ್ನ ಚಿಕಿತ್ಸೆ ಸಿಗೋದಿಲ್ಲ, ಆ ವ್ಯಕ್ತಿಗೆ ಅಂಗನ್ಯೂನತೆ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ನಾವು ನೋಡ್ತಾನೆ ಇರ್ತೀವಿ ಅನ್ಸುತ್ತೆ, ಯಾರು ಪಾರ್ಶ್ವವಾಯು ಪೀಡಿತ ಆಗ್ತಾರೆ ಅವ್ರ ಕಣ್ಣು ಹೋಗಿರುತ್ತೆ, ಕೈಕಾಲ ಶಕ್ತಿ ಹೋಗಿರುತ್ತೆ, ನಡ್ಲಾಡ್ಲಿಕ್ಕೆ ಆಗೋದಿಲ್ಲ, ಮಾತಾಡ್ಲಿಕ್ಕೆ ಬರೋದಿಲ್ಲ, ನೆನಪಿನ ಶಕ್ತಿ ಕಡಿಮೆ ಇರುತ್ತೆ, ಮಾತಿಗೆ ಸಮಸ್ಯೆ ಆಗುತ್ತೆ. ಇವೆಲ್ಲವನ್ನು ನಾವು ಸಾಕಷ್ಟು ಪ್ರಮಾಣದಲ್ಲಿ ಬಹಳ ಬೇಗ ಇದನ್ನು ಪತ್ತೆ ಮಾಡಿ ಟ್ರೀಟ್ಮೆಂಟ್ ಕೊಟ್ಟರೆ ತಡೆಗಟ್ಬೋದು. ಇನ್ನೊಂದು ಮುಖ್ಯವಾಗಿ ಪಾರ್ಶ್ವವಾಯು ಸುಮಾರು 80ಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜಲ್ಲಿ ಅದನ್ನು ನಾವು ತಡೆಗಟ್ಟಬಹುದು. ಯಾವ ವ್ಯಕ್ತಿಗೆ BP ಇರುತ್ತೆ, ಯಾವ ವ್ಯಕ್ತಿಗೆ ಶುಗರ್ ಇರುತ್ತೆ, ಯಾವ ವ್ಯಕ್ತಿಗೆ ಹಾರ್ಟಿನ ಸಮಸ್ಯೆಗಳಿರುತ್ತೆ, ಯಾರು ತೂಕ ಹೆಚ್ಚಿಗೆ ಇರುತ್ತೆ, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಇರುತ್ತೆ, ಇವುಗಳನ್ನ ನಾವು ಸರಿಯಾದ ರೀತಿ ಚಿಕಿತ್ಸೆ ತೆಗೆದುಕೊಂಡದಾಯಿತು ಅಂತ ಹೇಳಿದ್ರೆ ಪಾರ್ಶ್ವವಾಯುನ ತಡೆಗಟ್ಬೋದು. ಮತ್ತು ನಮ್ಮ ದಿನನಿತ್ಯದ ಏನು ದಿನಚರಿ ಏನಿದೆ ಅದರಲ್ಲಿ ಕೂಡ ಸ್ವಲ್ಪ ಬದಲಾವಣೆ ಮಾಡಿಕೊಂಡು, ಯಾರು ಧೂಮಪಾನ ತೊಗೊಂಡಿರ್ತಾರೆ, ಯಾವ ಮದ್ಯಪಾನ ಸೇವಿಸ್ತಾರೆ ಅವುಗಳನ್ನ ಬಿಡೋದ್ರಿಂದ ಇರ್ಬೋದು, ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೋದಿರ್ಬೋದು, ವಾಕಿಂಗ್ ಮಾಡೋದಿರ್ಬೋದು, ತೆಳ್ಳಗಾಗಿ ತೆಳುವಂದ ಒಂದು ಶರೀರ ಕಾಯ್ಕೊಂಡಿರ್ತಕ್ಕಂಥದ್ದು, ತೂಕ ಹೆಚ್ಚಿಗೆ ಆಗದೆ ನೋಡ್ಕೊಳ್ಳೋದು, ಇವುಗಳೆಲ್ಲ ಮಾಡೋದ್ರಿಂದ ಪಾರ್ಶ್ವವಾಯು ಸಾಕಷ್ಟು ಸಂಖ್ಯೆಯಲ್ಲಿ ಕಡಿಮೆ ಮಾಡ್ಬೋದು. ಸೊ ಈ ರೀತಿಯಾದಂಥ ಜಾಗೃತಿ ಮೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಭಾಳ ಒಳ್ಳೆ ರೀತಿ ಎಲ್ಲರೂ ಸಹಕಾರ ನೀಡಿದ್ದಾರೆ, ಭಾಳ ಯಶಸ್ವಿನೇ ಆಗಿದೆ. ಈ ಒಂದು ವಿಷಯ ಎಲ್ಲರಿಗೂ ಮನದಟ್ಟಾಗಬೇಕು. ಸಮಾಜದಲ್ಲಿ ಪಾರ್ಶ್ವವಾಯು ಪೀಡಿತರ ಸಂಖ್ಯೆ ಕಡಿಮೆ ಆಗಬೇಕು ಅಥವಾ ಪಾರ್ಶ್ವವಾಯು ಆದವರಿಗೆ ತುರಂತ ಚಿಕಿತ್ಸೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.